Akashvani Mangaluru. ವನಮಹೋತ್ಸವ ಸಂದರ್ಭದಲ್ಲಿ ಗಿಡ ನೆಡುವ ಕಾಯಕದಲ್ಲಿ ನಿರತರಾಗಿರುವ ಮಾಧವ ಉಳ್ಳಾಲ ಅವರೊಡನೆ ಸಂದರ್ಶನ.
ಕೇಳುಗರೆ ನಮಸ್ತೆ. ನಮ್ಮ ಜೊತೆ ಈಗ ಇದ್ದಾರೆ ಮಾಧವ ಉಳ್ಳಾಲ್ ಇವರು. ಇವರು ಈ ವನಮಹೋತ್ಸವದ ಸಂದರ್ಭದಲ್ಲಿ ನಗರದ ಬೇರೆ ಬೇರೆ ಕಡೆ ಗಿಡ ನೆಡುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮಾಧವ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಮತ್ತೆ ಹೇಗೆ ಈ ಸರಿಯ ಒಂದು ವನಮಹೋತ್ಸವದಲ್ಲಿ ಯಾವುದ್ರ ಬಗ್ಗೆ ನೀವು ಈ ಸರಿ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೀರಾ? ಹೇಗೆ ನಡೀತಾ ಇದೆ ನಿಮ್ಮ ಗಿಡ ನೆಡುವಂತಹ ಕಾರ್ಯಕ್ರಮ?
ಗಿಡ ನೆಡುವಂಥದ್ದು ಬಹಳ ಅಚ್ಚುಕಟ್ಟಾಗಿ ಮತ್ತು ಮಣ್ಣಿನ ಫಲವತ್ತತೆಗೆ ಸಂಬಂಧಪಟ್ಟಂತೆ ಎಲ್ಲ ಗಿಡಗಳನ್ನು ನೆಡುವಂಥ ಒಂದು ಕಾರ್ಯ ಆಗ್ತಾ ಇದೆ. ಈ ವರ್ಷ ನಾನು ವಿಶೇಷವಾಗಿ ಮಣ್ಣಿನ ಗುಣಮಟ್ಟದ ಬಗ್ಗೆ ಒಂದು ಜನರಿಗೆ ತಿಳಿಸುವುದು ಮತ್ತು ಅವರಿಗೆ ಅರಿವನ್ನು ಮೂಡಿಸುವಂಥ ಒಂದು ಕಾರ್ಯವನ್ನು ಮಾಡುವ ಒಂದು ಹಂತದಲ್ಲಿದ್ದೇನೆ.
ಹ್ಮ್ ಹ್ಮ್
ಮಣ್ಣಿನ ಗುಣಮಟ್ಟ ಹೇಗೆ ಫಲವತ್ತತೆಯನ್ನು ಪಡೆಯುತ್ತದೆ ಮತ್ತು ಮಣ್ಣು ಯಾಕೆ ಫಲವತ್ತತೆಯಿಂದ ಕೂಡಿರಬೇಕು ರೈತರಿಗೆ ಅಥವಾ ನಮ್ಮ ದೇಶದ ನಾವು ಇಡೀ ವಿಶ್ವದಲ್ಲಿ ಮಣ್ಣಿನ ಫಲವತ್ತತೆ ಯಾಕೆ ಬೇಕು ಅನ್ನುವಂಥದ್ದನ್ನು ಜನರಿಗೆ ತಿಳಿಸುವುದು ಬಹಳ ಪ್ರಾಮುಖ್ಯತೆಯ ಒಂದು ವಿಷಯ. ಈಗ ಮರ ಬೇಕು, ಮರ ಇದ್ದರೆ ಮಾತ್ರ ಮರದಲ್ಲಿ ಇರತಕ್ಕಂಥ ಎಲೆ ಭೂಮಿಯನ್ನು ಸ್ಪರ್ಶ ಮಾಡುತ್ತೆ. ಭೂಮಿಗೆ ಸ್ಪರ್ಶ ಮಾಡಿದ ಈ ಎಲೆ ಮಣ್ಣಿನೊಡನೆ ಬೆರೆತು ಮಣ್ಣಿಗೆ ಒಂದು ಜೀವಂತಿಕೆಯನ್ನು ಕೊಡುತ್ತೆ, ಮಣ್ಣು ಮಾತಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹಾಗಾದರೆ ಮಾತ್ರ ರೈತರಿಗೆ ಅಥವಾ ನಮ್ಮಂಥ ಗಿಡ ನೆಡುವವರಿಗೆ ಅಥವಾ ಅರಣ್ಯ ಇಲಾಖೆಯಂಥ ಲಕ್ಷಾಂತರ ಕೋಟ್ಯಂತರ ಗಿಡ ನೆಡುವವರಿಗೆ ಈ ಒಂದು ಮಣ್ಣಿನ ಫಲವತ್ತತೆ ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ.
ಈಗ ಈ ಮಣ್ಣಿನ ಫಲವತ್ತತೆ ಅಂತ ಹೇಳಿದಾಗ ಇದಕ್ಕೆ ಯಾವ ರೀತಿಯಾದಂತಹ ಗಿಡಗಳು ಪೂರಕ ಆಗುತ್ತೆ, ಹೇಗೆ?
ಅತ್ಯಂತ ಹೆಚ್ಚು ಎಲೆಗಳನ್ನು ಉದುರಿಸುವಂಥ ಮರಗಳು ಮಣ್ಣಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ಮಣ್ಣಿಗೆ ಈ ಎಲೆಗಳು ಸ್ಪರ್ಶ ಮಾಡಿದಾಗ ಮಣ್ಣಿನ ಒಂದು ಆ ಒಂದು ಕಂಪನ ಇದೆ ಅಲ್ಲ, ಅದು ನಮ್ಮ ಅರಿವಿಗೆ ಬರುವುದಿಲ್ಲ. ಆದರೆ ಆ ಎಲೆ ಮತ್ತು ಆ ಮಣ್ಣಿನ ಸ್ನೇಹ ಅತ್ಯಂತ ದೀರ್ಘವಾಗಿರುವಂಥದ್ದು ಮತ್ತು ಅತ್ಯಂತ ಸ್ನೇಹಮಯ ಆಗಿರುವಂಥದ್ದು. ಈ ಎಲೆಗಳು ಯಾವಾಗ ಭೂಮಿಯನ್ನು ಸ್ಪರ್ಶ ಮಾಡುತ್ತೆ ಆಗ ಈ ಮಣ್ಣು ಮಾತಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ಮಣ್ಣಿನೊಡನೆ ಬೆರೆತು ಈ ಎಲೆಗಳು ಮಿಶ್ರಿತಗೊಂಡಾಗ ಎಲ್ಲ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಕೂಡ ಅದರಿಂದ ಸಂತಸವಾಗುವಂಥದ್ದು ಮತ್ತು ಅಂತರ್ಜಲವನ್ನು ಹೆಚ್ಚು ಮಾಡುವಂಥದ್ದು ಇದರ ಪ್ರಾಮುಖ್ಯತೆ. ಇದು ಮಣ್ಣಿನ ಮೇಲ್ಪದರವನ್ನು ಸಂರಕ್ಷಣೆ ಮಾಡುವಂಥದ್ದು ಕೂಡ ಈ ಎಲೆಗಳ ಪಾತ್ರ ಬಹಳ ಮುಖ್ಯ.
ಈಗ ನಮ್ಮ ಒಂದು ಈ ಕರಾವಳಿಯ ಪ್ರದೇಶದಲ್ಲಿ ಯಾವೆಲ್ಲ ಮರಗಳು ಇರಬೇಕು ನಮ್ಮಲ್ಲಿ ಮುಖ್ಯವಾಗಿ?
ಇಲ್ಲಿನ ಮಣ್ಣಿನ ಹೊಂದಾಣಿಕೆಯನ್ನು ನೋಡಿಕೊಂಡು, ಮಣ್ಣಿನ ಫಲವತ್ತತೆಯನ್ನು ನೋಡಿಕೊಂಡು, ಮಣ್ಣಿನ ಗುಣಮಟ್ಟವನ್ನು ನೋಡಿಕೊಂಡು ನಾವು ಗಿಡಗಳನ್ನು ನೆಡಬೇಕಾಗಿದೆ.
ಹ್ಮ್ ಹ್ಮ್
ಇಲ್ಲಿ ಹೆಚ್ಚು ಹೊಯ್ಗೆ ಮರಳು ಇರುವುದರಿಂದ ಇಲ್ಲಿ ಕಡಿಮೆ ಅಂಶದ ನಮ್ಮ ಮಣ್ಣಿನ ಪದರಗಳು ನಮಗೆ ಸಿಗುವಂಥದ್ದು.
ಹ್ಮ್
ಅದಕ್ಕೆ ಗುಣಮಟ್ಟಕ್ಕೆ ಬೇಕಾಗಿರುವಂಥ ಗಿಡಗಳನ್ನೇ ನೆಟ್ಟು ಪೋಷಣೆ ಮಾಡಿದರೆ ಖಂಡಿತವಾಗಲೂ ಈ ಕರಾವಳಿ ಪ್ರದೇಶದ ಹೆಚ್ಚಿನ ಭಾಗದ ಮಣ್ಣು ಫಲವತ್ತತೆಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ.
ಹ್ಮ್ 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 ಈಗ ಒಂದು ಗಿಡ ನೆಡಬೇಕಾದ್ರೆ ಯಾವೆಲ್ಲ ಅಂಶಗಳನ್ನು ಮುಖ್ಯವಾಗಿ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ?
ನಮಗೆ ಪ್ರಥಮವಾಗಿ ಗಿಡವನ್ನು ಆಯ್ಕೆ ಮಾಡಬೇಕಿದ್ರೆ ಅಲ್ಲಿನ ಮಣ್ಣಿನ ಗುಣಮಟ್ಟವನ್ನು ನಾವು ತಿಳಿದುಕೊಳ್ಬೇಕು.
ಹ್ಮ್
ಇದನ್ನು ತಿಳ್ಕೊಂಡ ಮೇಲೆ ಗಿಡವನ್ನು ಆಯ್ಕೆ ಮಾಡಬೇಕು. ಮತ್ತು ಆ ಗಿಡದ ತೊಟ್ಟೆ, ಆ ಬ್ಯಾಗ್ ಎಷ್ಟು ದೊಡ್ಡದಿದೆ ಅದಕ್ಕೆ ತಕ್ಕಂತೆ ನಾವು ಹೊಂಡವನ್ನು ತೆಗೆದು ಅದನ್ನು ನೆಟ್ಟು ಅದಕ್ಕೆ ಒಂದು ಗೂಟ ಅಂದರೆ ಕೋಲನ್ನು ಕೊಟ್ಟು ಆ ಒಂದು ಗಿಡವನ್ನು ಎರಡರಿಂದ ಮೂರು ವರ್ಷ ನೀರು ಹಾಕಿ ಸಾಕಿ ಪೋಷಣೆ ಮಾಡಿ, ಅದು ಸಣ್ಣ ಮಗು ಹೇಗೆ ಒಂದು ತಾಯಿ ಹೆತ್ತಾಗ ಎದ್ದು ಬಿದ್ದು ನಡೀಲಿಕ್ಕೆ ಪ್ರಾರಂಭ ಮಾಡುತ್ತೆ, ಅದೇ ರೀತಿ ಎರಡರಿಂದ ಮೂರು ವರ್ಷ ನಾವು ಸಾಕಿ ಕೈ ಬಿಡಬೇಕಾಗುತ್ತೆ.
ಹ್ಮ್ ಹ್ಮ್ ಈಗ ಬೇರೆ ಬೇರೆ ಗಿಡಗಳಿಗೆ ಅಂದರೆ ಬೇರೆ ಬೇರೆ ಜಾತಿಯ ಗಿಡಗಳಿಗೆ ಬೇರೆ ಬೇರೆ ರೀತಿಯಾಗಿ ಅದನ್ನು ನಿರ್ವಹಣೆ ಮಾಡಬೇಕಾಗತ್ತಾ ಅಥವಾ ಎಲ್ಲದಕ್ಕೂ ಒಂದೇ ರೀತಿಯಾದಂಥ ಪ್ರಕ್ರಿಯೆ ಇರುತ್ತದಾ?
ನಾವು ಒಮ್ಮೆ ನೆಡುವಾಗ ಎಲ್ಲ ಜಾತಿಯ ಗಿಡಗಳನ್ನು ಕೂಡ ನೆಡ್ತೇವೆ.
ಹ್ಮ್
ಆದರೆ ಕೆಲವೊಂದು ಗಿಡಗಳು ವೇಗವಾಗಿ ಬೆಳೆಯುತ್ತೆ, ಕೆಲವೊಂದು ಗಿಡಗಳು ಆ ವಾತಾವರಣಕ್ಕೆ ಹೊಂದಿಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟವನ್ನು ಪಡೆಯುತ್ತದೆ ಮತ್ತು ಅದಕ್ಕೆ ಸ್ವಲ್ಪ ಪೋಷಣೆ ಜಾಸ್ತಿ ಬೇಕಾಗತ್ತೆ. ಇಲ್ಲಿ ಹೇಳುವುದಿದ್ರೆ ನಾವು ರೆಂಜದ ಗಿಡ, ಈ ಗಿಡ ನಾವು ನೆಟ್ಟರೆ ಮೂರರಿಂದ ನಾಲ್ಕು ವರ್ಷ ಸಾಧಾರಣ ಒಂದು ಎರಡು ಮೂರು ಫೀಟ್ ಬರೋದಕ್ಕೆ ಅಷ್ಟು ವರ್ಷ ತಗಲ್ತದೆ.
ಹ್ಮ್
ಅದರ ನಂತರ ಅದು ದೊಡ್ಡದಾಗ್ತಾ ಹೋಗಬೇಕಾದ್ರೆ ತನ್ನಿಂತಾನೇ ಬೆಳೀತದೆ. ಅದೇ ಅದರ ಜೊತೆಗೆ ನಾವು ಬೇಂಗ ಗಿಡವನ್ನು ನೆಟ್ಟರೆ ಅದು ಅದೇ ವರ್ಷಕ್ಕೆ ಮೂರರಿಂದ ನಾಲ್ಕು ವರ್ಷಕ್ಕೆ ಅದರಿಂದ ಎರಡು ಪಾಲು ದೊಡ್ಡದಾಗಿ ಬೆಳೆಯುತ್ತದೆ. ಅದು ಈ ವಾತಾವರಣದ ಒಂದು ಹಿಡಿತ.
ಹ್ಮ್ ಇನ್ನು ನೀರು ಮತ್ತು ಪೋಷಕಾಂಶದ ಬಗ್ಗೆ ಹೇಳೋದಾದರೆ ಇದನ್ನು ಹೇಗೆ ಒದಗಿಸಬೇಕಾಗತ್ತೆ, ಇದಕ್ಕೆ ಯಾವ ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ, ಹೇಗೆ?
ಗಿಡದ ಬೆಳವಣಿಗೆಯನ್ನು ನೋಡಿಕೊಂಡು ನಾವು ನೀರನ್ನು ಮತ್ತು ಪೋಷಕಾಂಶವನ್ನು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಹೆಚ್ಚಾಗಿ ನಾವೀಗ ಕದಂಬ ಗಿಡವನ್ನು ನೆಟ್ಟರೆ ಅದಕ್ಕೆ ಹೆಚ್ಚು ಪೋಷಕಾಂಶ ಬೇಕಾಗಿರುವುದಿಲ್ಲ, ನೀರು ಕೂಡ ಹೆಚ್ಚು ಬೇಕಾಗಿರುವುದಿಲ್ಲ.
ಹ್ಮ್
ಅದೇ ನಾವು ಒಂದು ರೆಂಜೆ ಗಿಡ ಅಥವಾ ಮಾವಿನ ಗಿಡ, ಹಲಸಿನ ಗಿಡವನ್ನು ನೆಟ್ಟರೆ ಅದಕ್ಕೆ ಸ್ವಲ್ಪ ನೀರು ಮತ್ತು ಪೋಷಕಾಂಶ ಜಾಸ್ತಿ ಬೇಕಾಗತ್ತೆ.
ಹ್ಮ್ ಈಗ ನೀವು ಕದಂಬ ಮರ ಅಂತ ಹೇಳಿದ್ರಿ, ಏನಿದರ ಪ್ರಾಮುಖ್ಯತೆ, ಯಾಕೆ ಈ ಮರ ಮುಖ್ಯ ಆಗುತ್ತೆ?
ನನಗೆ ಇದನ್ನು ಹದಿನಾಲ್ಕು ವರ್ಷಕ್ಕೆ ಮೊದಲು ನಮ್ಮ ಜಿಲ್ಲೆಗೆ ತಂದಾಗ ಇದರ ಬಗ್ಗೆ ಜನರಿಗೆ ಅರಿವಿರಲಿಲ್ಲ ಅಥವಾ ನನಗೆ ಕೂಡ ಅದರ ಬಗ್ಗೆ ಅರಿವು ಇರಲಿಲ್ಲ.
ಹ್ಮ್ ಹ್ಮ್
ಅದರ ಬಗ್ಗೆ ತಿಳ್ಕೊಂಡು ನಾನು ಅದನ್ನು ನೆಡಬೇಕು. ಈ ವಾತಾವರಣ ಅಥವಾ ಈ ಭೂಮಿಗೆ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥ ಒಂದು ಮರ ವೇಗವಾಗಿ ಬೆಳೀತದೆ, ಅತ್ಯಂತ ಹೆಚ್ಚು ಎಲೆಗಳನ್ನು ಉದುರಿಸಿಕೊಳ್ಳುತ್ತೆ.
ಹ್ಮ್
ಇದರಲ್ಲಿ ಒಂದು ಕಾಯಿ ಆಗುವ ಸಂದರ್ಭ ಈಗ ಜೂನ್ ಹತ್ತಿರ ಜೂನ್ಗೆ ಪ್ರಾರಂಭ ಆದ ಕಾಯಿ ಇನ್ನು ಏಳು ತಿಂಗಳ ಕಾಲ ಅದರಲ್ಲಿ ಕಾಯಿ ಇರುತ್ತೆ.
ಹ್ಮ್
ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಕೂಡ ಈ ಒಂದು ಕಾಯಿಯನ್ನು ತಿಂದು ಬದುಕುವಂಥ ಅಥವಾ ಎಂಜಾಯ್ ಮಾಡುವಂಥ ಒಂದು ಅವಕಾಶ ಸಿಗತ್ತೆ. ಮನುಷ್ಯ ಕೂಡ ಇದರ ಕಾಯನ್ನು ತಿನ್ನಲಿಕ್ಕೆ ಅವಕಾಶ ಇದು.
ಈಗ ಒಂದು ಮನೆ ಅಂತ ಹೇಳಿದ್ರೆ ಅದರ ಅಕ್ಕಪಕ್ಕ ಯಾವೆಲ್ಲ ಗಿಡಗಳು ಮರಗಳು ಇರಬೇಕು ಅಂತ ತಮ್ಗನ್ಸುತ್ತೆ?
ಒಂದು ಮನೆ ಅಂತ ಹೇಳುವಾಗ ಈಗಿನ ಕಾಲದಲ್ಲಿ ಎರಡು ಅಥವಾ ನಾಲ್ಕು ಸೆನ್ಸಿನ ಮನೆಯಲ್ಲಿದ್ದರೆ ಸ್ವಲ್ಪ ಸಣ್ಣ ಮಟ್ಟದ ಗಿಡಗಳನ್ನು ನೆಡಲಿಕ್ಕೆ ಅವಕಾಶಗಳಿದೆ. ಆದರೆ ಒಂದು ಹತ್ತು ಸೆನ್ಸಿಗಿಂತ ಹೆಚ್ಚು ಇದ್ದರೆ ಅಲ್ಲಿ ಬೇಕಾದಷ್ಟು ನಮಗೆ ಹಣ್ಣಿನ ಮರಗಳನ್ನು ನೆಟ್ಟು ಸಾಕಲಿಕ್ಕೆ ಕೂಡ ಅವಕಾಶ ಇದೆ.
ಹ್ಮ್
ಕೈಬೇವು ಅಥವಾ ಬೇರೆ ಬೇರೆ ಜಾತಿಯ ಗಿಡಗಳನ್ನು ನೆಡಲಿಕ್ಕೆ ಅವಕಾಶ ಇರ್ತದೆ. ಸಣ್ಣ ಈಗಿನ ಕಾಲದಲ್ಲಿ ಇರುವಂಥದ್ದು ನಮಗೆ ತುಂಬ ಚಿಕ್ಕ ಅವಕಾಶಗಳು ಇರುತ್ತೆ.
ಹ್ಮ್
ಮೂರುವರೆ ಸೆನ್ಸ್ ನಾಲ್ಕು ಸೆನ್ಸಲ್ಲಿ ಜಾಗ.
ಇಂಥ ಜಾಗದಲ್ಲಿ ಸಣ್ಣ ಗಿಡಗಳನ್ನು ನೆಟ್ಟು ಸಾಕಲಿಕ್ಕೆ ಅಥವಾ ಒಂದು ಕುಂಡದಲ್ಲಿ ಕೂಡ ನೆಟ್ಟು ಸಾಕಲಿಕ್ಕೆ ಅವಕಾಶ ಇದೆ.
ಯಾವ ಜಾತಿಯ ಗಿಡಗಳನ್ನು ನೆಡ್ಬೋದು ಅಂತಹ ಪರಿಸ್ಥಿತಿಯಲ್ಲಿ?
ಆರ್ನಮೆಂಟಲ್ ಅಥವಾ ನಾವು ಏನು ಹೇಳ್ತೇವೆ, ಮನೆಗೆ ಬೇಕಾಗಿರುವಂಥದ್ದು ದಾಸವಾಳ ಅಥವಾ ಬೇರೆ ನಂದಿ ಬಟ್ಟಲು ಇಂಥ ಗಿಡಗಳನ್ನು ನೆಟ್ಟು ಸಾಕಿದರೆ ಕೂಡ ಅಲ್ಲಿ ಆಕ್ಸಿಜನ್ ಕ್ರಿಯೇಟ್ ಆಗುವ ಸಂದರ್ಭ ಹೆಚ್ಚಾಗುತ್ತೆ.
ಹ್ಮ್ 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 ಹ್ಮ್. ಇನ್ನು ನಾವು ಆರೋಗ್ಯಕ್ಕೆ ಸಂಬಂಧಿಸಿದಾಗೆ ಹೇಳೋದಾದರೆ ಕೆಲವೊಂದು ಗಿಡಗಳಿಂದ ಆಯುರ್ವೇದದ ಔಷಧಿಗಳನ್ನು ಕೂಡ ತಯಾರಿಸುವಂಥದ್ದು ಇರ್ತದೆ. ಸೊ ಯಾವೆಲ್ಲ ಗಿಡಗಳು ಮನೆಯ ಹಿತ್ತಲಿನಲ್ಲಿದ್ದರೆ ಒಳ್ಳೆಯದು?
ನಾವು ಹೆಚ್ಚಾಗಿ ಕೈಬೇವಿನಂಥ ಗಿಡಗಳನ್ನು ಹೆಚ್ಚು ನೆಡಲಿಕ್ಕೆ ಹೇಳ್ತೇವೆ ಕೆಲವರು ಕೇಳಿದಾಗ.
ಹ್ಮ್
ಇದರಲ್ಲಿ ಹೆಚ್ಚು ಆಯುರ್ವೇದದ ಗುಣಗಳು ನಮಗೆ ಸಿಗುವಂಥದ್ದು.
ಹ್ಮ್ ಹ್ಮ್
ತುಳಸಿ ನೆಟ್ಟರು ಅದಕ್ಕಿಂತ ಒಳ್ಳೆಯದು ಅಂತ ಹೇಳ್ತೇವೆ. ಆದರೆ ದೊಡ್ಡ ದೊಡ್ಡ ಮರಗಳು ನಮಗೆ ಅರಳಿ ಮರ ನೆಟ್ಟರೆ ಅಲ್ಲಿ ಜಾಗದ ಅಭಾವ ಇರುತ್ತೆ.
ಹ್ಮ್.
ಇದು ಹೆಚ್ಚು ಆಕ್ಸಿಜನ್ ಕೊಡುವಂಥದ್ದು. ಅದಕ್ಕೆ ನಾವು ಆ ಏರಿಯಾಕ್ಕೆ ಸಂಬಂಧಪಟ್ಟಂತೆ, ಆ ಮನೆಗೆ ಸಂಬಂಧಪಟ್ಟಂತೆ ಮರಗಳನ್ನು ಹೇಳ್ತೇವೆ.
ಈಗ ನಗರದಲ್ಲಿ ತಾವು ಬೇರೆ ಬೇರೆ ಕಡೆ ಗಿಡಗಳನ್ನು ನೆಡ್ತಾ ಇದ್ದೀರಾ. ಈ ನಗರದಲ್ಲಿ ಹಸಿರು ಹೊದಿಕೆಯನ್ನು ಇನ್ನಷ್ಟು ಜಾಸ್ತಿ ಮಾಡಬೇಕು ಅಂತ ಹೇಳಿದರೆ ಏನು ಮಾಡಬಹುದು ಜನರು?
ಇಲಾಖೆಯವರು ನೆಟ್ಟ ಗಿಡಗಳಿಗೆ ಆಗಲಿ ಅಥವಾ ಪರಿಸರ ಪ್ರೇಮಿಗಳು ನೆಟ್ಟ ಗಿಡಗಳಾಗಲಿ, ಜನ ಅದನ್ನು ಪ್ರೀತಿ ಮಾಡಬೇಕು. ಆ ಒಂದು ಗಿಡಕ್ಕೆ ಏನಾದರೂ ತೊಂದರೆ ಆದರೆ, ಆ ಗಿಡ ಅಲ್ಲಿ ಸಾಯ್ತದೆ ಅಂತ ಹೇಳಿದರೆ ತಕ್ಷಣ ಅರಣ್ಯ ಇಲಾಖೆಗೆ ಫೋನ್ ಮಾಡಿ ಅವರು ಬರುವಾಗ ತುಂಬ ಲೇಟ್ ಆದರೂ ಕೂಡ ಅದನ್ನು ಹತ್ತಿರದಲ್ಲಿ ಇದ್ದ ವ್ಯಕ್ತಿ ಅಥವಾ ಒಂದು ಮನೆಯವರು ಅದನ್ನು ಸಂರಕ್ಷಣೆ ಮಾಡಿದರೆ ತುಂಬ ಒಂದು ಖುಷಿಯ ವಿಚಾರ. ಆ ರೀತಿ ಇಡೀ ನಮ್ಮ ಜಿಲ್ಲೆ ಇರ್ಬೋದು, ರಾಜ್ಯ ಇರ್ಬೋದು, ಎಲ್ಲ ಕಡೆ ಯಾರು ಗಿಡ ನೆಟ್ಟಿದ್ದಾರೆ ಅದನ್ನು ಹತ್ತಿರ ಇದ್ದಂಥ ಒಂದು ಮನೆಯವರು ಅಥವಾ ಒಂದು ವ್ಯಕ್ತಿ ಅದಕ್ಕೆ ಪ್ರೀತಿ ಕೊಟ್ಟಾಗ ಅದು ಅತ್ಯಂತ ಸಂತುಲಿತವಾಗಿ ಬೆಳೆಯುವುದಕ್ಕೆ ಸಾಧ್ಯ ಆಯಿತು.
ಈಗ ಸಾಮಾನ್ಯವಾಗಿ ವನಮಹೋತ್ಸವದ ಸಂದರ್ಭದಲ್ಲಿ ಗಿಡಗಳನ್ನು ನೆಡೋದನ್ನು ನಾವು ಕಾಣ್ತಾ ಇರ್ತೇವೆ.
ಹೌದು,
ಆದರೆ ಅದರ ನಂತರ ಏನಾಗ್ತದೆ ಅನ್ನುವಂಥದ್ದನ್ನು ಹೆಚ್ಚಾಗಿ ಜನ ಗಮನಿಸೋದಕ್ಕೆ ಹೋಗೋದಿಲ್ಲ. ಇದಕ್ಕೆ ಏನು ಹೇಳ್ತೀರಾ ನೀವು?
ವನಮಹೋತ್ಸವ ಅನ್ನುವಂಥದ್ದು ನಿಜವಾಗಿ ಅದೊಂದು ಬಹಳ ಪ್ರೀತಿಯ ಒಂದು ಕಾರ್ಯಕ್ರಮ ಅದು ಇಡೀ ವಿಶ್ವದಲ್ಲಿ. ವನಮಹೋತ್ಸವ ಎಲ್ಲರೂ ಭಾಗಿಯಾಗಬೇಕು, ಎಲ್ಲರೂ ಆ ದಿನ ಗಿಡ ನೆಡಬೇಕು. ಆದರೆ ಆ ಗಿಡ ನೆಟ್ಟ ಹೆಚ್ಚಿನ ಮಕ್ಕಳಿಗಾಗಲಿ, ಕೆಲವೊಂದು ಉದ್ಯಮದ ಅಥವಾ ಬೇರೆ ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥ ಜನರಿಗೆ ಅದರ ಬಗ್ಗೆ ನಾಲೆಜ್ ಇರುವುದಿಲ್ಲ. ಆ ಗಿಡ ಹೇಗೆ ಬದುಕತ್ತೆ, ಎಷ್ಟು ಸಮಯ ನೀರು ಹಾಕಬೇಕು, ಏನು ಅದಕ್ಕೆ ಗೊಬ್ಬರ ಕೊಡಬೇಕು, ಏನು ಅದಕ್ಕೆ ಸಾಯಿಲ್ ವರ್ಕ್ ಮಾಡಬೇಕು ಅನ್ನುವಂಥ ಗಿಡ ಅದರ ಮಾಹಿತಿ ಇರುವುದಿಲ್ಲ. ನೆಟ್ಟು ಹೋಗ್ತಾರೆ. ಆದರೆ ಉಳಿದವರು ಅದಕ್ಕೆ ಏನು ತಿಳಿದವರು ಇರ್ತಾರೆ, ಅದನ್ನು ಅವರು ನೆಟ್ಟು ಹೋದ ಗಿಡವನ್ನು ಅವರು ಕೂಡ ಒಂದು ಬಾಟ್ಲಿ ನೀರು ಹಾಕಿ ಅದನ್ನು ಸಾಕುವಂಥ ಕೆಲಸವನ್ನು, ಆ ಪ್ರೀತಿಯನ್ನು ಕೊಡುವಂಥದ್ದನ್ನು ಮಾಡಿದರೆ ನಿಜವಾಗ್ಲೂ ಈ ಒಂದು ವನಮಹೋತ್ಸವ ಸಂದರ್ಭದಲ್ಲಿ ಲಕ್ಷಾಂತರ ಕೋಟ್ಯಂತರ ಗಿಡವನ್ನು ನೆಟ್ಟು ಸಾಕಿದ ಆ ಮಂದಿ ಏನಿದ್ದಾರೆ ನಿಜವಾಗ್ಲೂ ಅವ್ರ ಪ್ರೀತಿಯನ್ನು ಕಾಣಲಿಕ್ಕೆ ಸಾಧ್ಯ ಉಂಟು.
ಇತ್ತೀಚೆಗೆ ನಾವು ಕೇಳ್ತಾ ಇರುವಂಥ ಒಂದು ಶಬ್ದ ಅಂತ ಹೇಳಿದ್ರೆ ಮಿಯಾವಾಕಿ ಅನ್ನುವಂಥದ್ದು. ಈ ಮಿಯಾವಾಕಿ ಕಾಡು ಅಥವಾ ಮಿಯಾವಾಕಿ ಫಾರೆಸ್ಟ್ ಅಂದರೆ ಏನಿದು?
ನಿಜವಾಗಿ ಇದೊಂದು ಜಪಾನಲ್ಲಿ ಒಬ್ಬ ವ್ಯಕ್ತಿ ನಿರ್ಮಾಣ ಮಾಡಿರುವಂಥದ್ದು, ಅವರ ಹೆಸರೇ ಮಿಯಾವಾಕಿ ಅನ್ನುವಂಥದ್ದು.
ಹ್ಮ್
ಇದು ನಮ್ಮ ನಗರದಲ್ಲಿ ಬಂದದ್ದು ಕೂಡ ಬಹಳ ಒಂದು ಸೂಕ್ತ. ಯಾಕೆಂತ ಹೇಳಿದರೆ ನಗರ ಬೆಳೀತಾ ಇರಬೇಕಾದ್ರೆ ಮರಗಳು ಮಾಯವಾಗುವುದು ಅಥವಾ ಅದನ್ನು ಕಡಿದು ರಸ್ತೆಗಳು ಅಥವಾ ಬೇರೆ ಬೇರೆ ವಸತಿ ಕಟ್ಟಡಗಳನ್ನು ನಿರ್ಮಾಣ ಮಾಡುವಂಥದ್ದು ನಡೆಯುವಂಥದ್ದು. ಇದಕ್ಕೆ ಮಿಯಾವಾಕಿ ಅನ್ನುವಂಥದ್ದು ಮೂರು ಸೆನ್ಸು, ಎರಡು ಸೆನ್ಸು, ಎರಡೂವರೆ ಸೆನ್ಸು ಅಥವಾ ಒಂದು ಐದು ಸೆನ್ಸಿನ ಒಳಗಡೆ ಆ ಜಾಗದಲ್ಲಿ ನೆಟ್ಟು ಸಾಕುವಂಥ ಗಿಡಗಳಿಗೆ ಮಿಯಾವಾಕಿ ಫಾರೆಸ್ಟ್ ಅನ್ನುವಂಥದ್ದು. ಇದು ನಗರ ಪ್ರದೇಶಗಳಿಗೆ ಸೂಕ್ತವಾಗಿರುವಂಥದ್ದು. ಫಾರೆಸ್ಟ್ನವರು ಇದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ಬೇರೆ ನಮ್ಮ ಪರಿಸರ ಪ್ರೇಮಿಗಳು ಕೂಡ ಇದನ್ನು ಮಾಡುವತ್ತ ಗಮನವನ್ನು ಹರಿಸಿದ್ದಾರೆ.
ಹ್ಮ್
ಇದು ಬಹಳ ಅಗತ್ಯವಾಗಿರುವಂಥದ್ದು. ಹೆಚ್ಚಿನ ನಮ್ಮ ನಗರದಲ್ಲಿ ಕಾರ್ಬನ್ ಉತ್ಪತ್ತಿ ಆಗುವಂಥ ಈ ಜಾಗದಲ್ಲಿ ಈ ಇಂಥ ಒಂದು ಮಿಯಾವಾಕಿ ಫಾರೆಸ್ಟ್ಗಳು ಹೆಚ್ಚು ಆಕ್ಸಿಜನ್ ಕೊಡುವಂಥದ್ದು ಒಳ್ಳೆಯದು.
ಇದಕ್ಕೇನಾದರೂ ಯೋಜನೆ ಇರ್ತದ ಮಿಯಾವಾಕಿ ಫಾರೆಸ್ಟ್ಗಳನ್ನ ಪ್ಲಾಂಟ್ ಮಾಡಬೇಕಾದ್ರೆ?
ನಿಜವಾಗಿ ಅದಕ್ಕೆ ಯೋಜನೆ ಯೋಚನೆಗಳು ಅಗತ್ಯವಾಗಿ ಬೇಕು.
ಹ್ಮ್
ಇಂಥದ್ದೇ ಮರಗಳಲ್ಲಿ ಬರಬೇಕು ಅನ್ನುವಂಥದ್ದು ಚಿಂತನೆ ಕೂಡ ಉಂಟು.
ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ದೊಡ್ಡ ಮರಗಳು, ಅಪಾಯಕಾರಿಯಾಗಿರುವಂಥ ಮರಗಳು ಅದರಲ್ಲಿ ನೆಡುವುದಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಬೇರೆಯೇ ಮರಗಳಿದೆ. ಅದನ್ನು ಇಲಾಖೆಯವರ ಹತ್ರ ಸಂಪರ್ಕ ಮಾಡಿ ಅದು ಯಾವುದು ಗಿಡ ಯಾಕೆ ಬೇಕು, ಯಾವ ಎಲ್ಲ ಗಿಡಗಳನ್ನು ಅದರ ನೆಟ್ಟರೆ ಸೂಕ್ತ ಅನ್ನುವಂಥದ್ದನ್ನು ಮಾಹಿತಿಯನ್ನು ಕೇಳಿದರೆ ಖಂಡಿತವಾಗಿ ಇಲಾಖೆ ಅಧಿಕಾರಿಗಳು ಅದಕ್ಕೆ ಮಾಹಿತಿಯನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಈಗ ಅಲ್ಲಿ ಮರಗಳ ಅಂತರ ಇಷ್ಟಿರಬೇಕು ಅಂತ ಏನಾದರೂ ಇರ್ತದೆ ಹೇಗೆ?
ನಿಜವಾಗಿ ಉಂಟು, ಅದರಲ್ಲಿ ಮರಗಳ ಅಂತರ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಅಂತರದ ಪ್ರಕಾರನೇ ಅಲ್ಲಿ ನೆಟ್ಟರೆ ಮಿಯಾವಾಕಿ ಫಾರೆಸ್ಟ್ ಸೂಕ್ತವಾಗಿ ಬೆಳವಣಿಗೆಯನ್ನು ಕಾಣ್ತದೆ.
ಈಗ ತಾವು ಹಲವಾರು ವರ್ಷಗಳಿಂದ ಈ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದೀರಾ. ಇತ್ತೀಚೆಗೆ ಜನರಲ್ಲಿ ಯಾವುದಾದ್ರೂ ಬದಲಾವಣೆಗಳು ಕಂಡು ಬಂದಿದೆಯಾ? ವಿಶೇಷವಾಗಿ ನಗರದಲ್ಲಿ ಈ ಒಂದು ನಮ್ಮ ಗಿಡ ನೆಡುವುದರ ಬಗ್ಗೆ ಆಗಿರಬಹುದು ಅಥವಾ ಈ ಕಾಡು ಬೆಳೆಸುವುದರ ಬಗ್ಗೆ ಆಗಿರಬಹುದು, ಇದರ ಬಗ್ಗೆ ಏನಾದರೂ ಬಂದಿದೆಯಾ?
ನಿಜವಾಗಿ ಇದೊಂದು ಒಳ್ಳೆಯ ಪ್ರಶ್ನೆ. ಯಾಕೆಂತ ಕೇಳಿದರೆ, ನಾನು ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ಗಿಡ ನೆಡಲಿಕ್ಕೆ ಪ್ರಾರಂಭ ಮಾಡಿದಾಗ ಆಗ ಜನರಿಗೆ ಅದರ ಬಗ್ಗೆ ಒಂದು ಆಸಕ್ತಿ ಕಡಿಮೆ ಇತ್ತು. ಜನ ನೋಡ್ತಾ ಇದ್ರು, ಪ್ರೀತಿ ಕೊಡ್ತಾ ಇದ್ರು. ಆದರೂ ಕೂಡ ಇತ್ತೀಚಿನ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಜನರಿಗೆ, ನಗರದ ಪ್ರದೇಶದ ಜನರಿಗೆ ಅಂತೂ ಮರಗಳು ಬೇಕು ಬೇಕು ಅನ್ನುವಂಥದ್ದನ್ನು ಅವರು ಒಪ್ಪಿಕೊಂಡಿದ್ದಾರೆ. ಮಾತ್ರ ಅಲ್ಲ, ಅವರು ಪ್ರೀತಿ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹೆಚ್ಚಿನ ಜನ ಇವತ್ತು ಪ್ರತಿ ಇಡೀ ವರ್ಷದಲ್ಲಿ ನೋಡಿದಾಗ ಸಾವಿರಾರು ಜನ ನನಗೆ ಫೋನ್ ಮಾಡ್ತಾರೆ, ಇಂಥ ಕಡೆ ಗಿಡ ನೆಡಲಿಕ್ಕಿದೆ, ಯಾವ ಗಿಡ ನೆಡ್ಬೋದು, ಯಾವಾಗ ನೆಡ್ಬೋದು, ಇದನ್ನೆಲ್ಲ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ, ನಮ್ಮ ದೇಶ ಇಡೀ ವಿಶ್ವಕ್ಕೆ ಇದೊಂದು ಒಳ್ಳೆಯ ಸಂದೇಶ ಕೂಡ.
ಹ್ಮ್ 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 ಇನ್ನು ಜನರಿಗೆ ಕೆಲವರಿಗೆ ಗಿಡ ನೆಡಬೇಕು ಅಂತ ಇರ್ತದೆ, ಆದರೆ ಅವರಿಗೆ ಸಸಿಗಳೆಲ್ಲಿ ಸಿಗುತ್ತೆ ಅಥವಾ ಯಾರನ್ನು ಸಂಪರ್ಕಿಸಬೇಕು ಅನ್ನುವಂಥ ಒಂದು ಗೊಂದಲ ಇದ್ದೇ ಇರ್ತದೆ. ಸೊ ಅವ್ರು ಏನು ಮಾಡಬಹುದು?
ಸಾಧಾರಣವಾಗಿ ಅದರ ಮಾಹಿತಿ ಇಲ್ಲದವರು ಅರಣ್ಯ ಇಲಾಖೆಯನ್ನು ಸಂಪರ್ಕ ಮಾಡಿದರೆ, ನಮ್ಮ ಮಂಗಳೂರಿನ ಪಡೀಲಲ್ಲಿ ಇರತಕ್ಕಂಥ ನರ್ಸರಿಗೆ ಹೋದರೆ ಅವರಿಗೆ ಬೇಕಾದಷ್ಟು ಗಿಡಗಳು ಅರಣ್ಯ ಇಲಾಖೆಯಿಂದ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ಕಡಿಮೆ ಬೆಲೆಗೆ ಸಿಗತ್ತೆ. ಬೇಗವಾಗಿ ಅಂದರೆ ಜೂನ್ ಒಂದನೇ ತಾರೀಕಿಂದ ಹದಿನೈದು ತಾರೀಕು ಒಳಗೆ ಹೋದರೆ ಅವರ ಆಯ್ಕೆಗೆ ಬೇಕಾಗಿರತಕ್ಕಂಥ ಎಲ್ಲ ಗಿಡಗಳನ್ನು ಅರಣ್ಯಾಧಿಕಾರಿಗಳು ಒದಗಿಸ್ತಾರೆ.
ಹ್ಮ್ ಹ್ಮ್ ಸರ್, ಕಡೆಯದಾಗಿ ನಮ್ಮ ಜನರಿಗೆ ಈ ವನಮಹೋತ್ಸವದ ಸಂದರ್ಭದಲ್ಲಿ ತಮ್ಮ ಕಡೆಯಿಂದ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ಪ್ರೀತಿಯ ಶ್ರೋತೃಗಳಿಗೆ ನಾನು ಹೇಳುವುದೇನೆಂದರೆ, ಯಾರೇ ಒಂದು ಗಿಡವನ್ನು ಪ್ರಕೃತಿಯಲ್ಲಿ ನೆಟ್ಟಿರಲಿ, ಅದಕ್ಕೆ ತಾವು ಪ್ರೀತಿಯನ್ನು ಕೊಡಬೇಕು. ಹೇಗೆ ಅಂತ ಕೇಳಿದರೆ, ಮರುದಿವಸದಿಂದ ಒಂದು ಬಾಟ್ಲಿ ನೀರನ್ನು, ಒಂದು ತಂಬಿಗೆ ನೀರನ್ನು ಅದಕ್ಕೆ ಹಾಕಿ ಆ ಗಿಡದ ರಕ್ಷಣೆಯನ್ನು ಪೋಷಣೆಯನ್ನು ಮಾಡಿದರೆ ಆ ಗಿಡ ಹೆಮ್ಮರವಾಗಿ ಬೆಳೆದು ಭೂಮಿಯನ್ನು ಸಂರಕ್ಷಣೆ ಮಾಡುವ ಜೊತೆಗೆ ಮನುಷ್ಯರಿಗೂ ಕೂಡ ಭೂಮಿಯಲ್ಲಿ ಬದುಕಲಿಕ್ಕೆ ಒಂದು ಆಶಾದಾಯಕವಾಗಿ ಬೆಳವಣಿಗೆಯನ್ನು ಕಾಣುತ್ತದೆ.
ಧನ್ಯವಾದಗಳು ಸರ್. ಇಷ್ಟೊತ್ತು ವನಮಹೋತ್ಸವದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಗಿಡಗಳನ್ನು ಬೆಳೆಸಬಹುದು ಮತ್ತು ಯಾವ ರೀತಿಯಾಗಿ ನಗರದಲ್ಲಿ ಒಂದು ಹಸಿರು ಹೊದಿಕೆಯನ್ನು ಹೆಚ್ಚಿಸಬಹುದು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಿದ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದ ಸರ್.
ಇದುವರೆಗೆ ವನಮಹೋತ್ಸವ ಸಂದರ್ಭದಲ್ಲಿ ಗಿಡ ನೆಡುವ ಕಾಯಕದಲ್ಲಿ ನಿರತರಾಗಿರುವ ಮಾಧವ ಉಳ್ಳಾಲ ಅವರೊಡನೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಲತೀಶ್ ಪಾಲ್ದನೆ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಯಿತು.